ಕೃಷಿ ಸಚಿವರು ಹಾಗೂ ಸಂಬಂಧಿಕರ ದೌರ್ಜನ್ಯದಿಂದ ಬೇಸತ್ತು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಇಜ್ಜಲಘಟ್ಟ ಗ್ರಾಮದ ನಿಂಗಮ್ಮಾಲೇಟ್ ಹೇಮಗಿರಿಗೌಡ ಹಾಗೂ ಮರಿಗೌಡ ಕುಟುಂಬಗಳಿಂದ ದಯಾಮರಣಕ್ಕೆ ಮನವಿ ಗ್ರಾಮದ ಗುಡಾಣಗಲ್ಲು ದೇವಾಲಯದ ಬಳಿಯ ಸರ್ವೆ ನಂಬರ್ ನೂರ ಐದು ಬಾರ್ ಪಿ ಸೆವೆನ್ ರ ಜಮೀನು ವಿಚಾರವಾಗಿ ಈ ಕುಟುಂಬಗಳಿಗೆ ನಿರಂತರ ಕಿರುಕುಳ ಹಿನ್ನೆಲೆ ಸಾಮೂಹಿಕ ಆತ್ಮಹತ್ಯೆಯ ಎಚ್ಚರಿಕೆ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಸ್ವಕ್ಷೇತ್ರ ನಾಗಮಂಗಲದ ಸ್ವಗ್ರಾಮ ಇಜ್ಜಲಗಟ್ಟ ಗ್ರಾಮದಲ್ಲಿ ಘಟನೆ ಗ್ರಾಮದ ಲಿಂಗಮ್ಮ ಲೇಟ್ ಹೇಮಗಿರಿಗೌಡ ಹಾಗೂ ಮರಿಗೌಡ ಕುಟುಂಬಗಳಿಗೆ ಕಿರುಕುಳ ದೌರ್ಜನ್ಯ ಸಚಿವರ ಕುಮ್ಮಕ್ಕಿನಿಂದ ಅವರ ಸಂಬಂಧಿಕರಾದ ಚಂದ್ರು ಹೇಮಗಿರಿಗೌಡರಿಂದ ನಿರಂತರ ದೌರ್ಜನ್ಯ ಅನುಭವದಲ್ಲಿರುವ ಜಮೀನು ಕಸಿಯಲು ಈ ಕುಟುಂಬಗಳಿಗೆ ಕಿರುಕುಳ ನೀಡಿ ಹಲ್ಲ ಆರೋಪ ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು ಪೊಲೀಸರಿಂದ ಈ ಕುಟುಂಬಕ್ಕೆ ಆಗದ ಪ್ರಯೋಜನ ದೌರ್ಜನ್ಯಕ್ಕೊಳಗಾದ ಕುಟುಂಬಕ್ಕೆ ಸಚಿವರ ಪ್ರಭಾವದಿಂದ ಪೊಲೀಸ್ ಪಿಎಸ್ಐನಿಂದಲೂ ರಾಜೇಂದ್ರನಿಂದ ಕೂಡ ಬೆದರಿಕೆ ಸಚಿವರ ಕುಮ್ಮಕ್ಕಿನಿಂದ ತಮ್ಮ ದೂರಿಗೆ ನ್ಯಾಯ ಸಿಗದೆ ಇಲ್ಲಿನ ನಾಲ್ಕು ಕುಟುಂಬಗಳು ಕಂಗಾಲು ಜಮೀನಿನಲ್ಲಿರುವ ಮನೆಗೂ ಬಂದು ಸಚಿವರ ಸಂಬಂಧಿಕರಿಂದ ಪ್ರತಿನಿತ್ಯ ಕಿರುಕುಳ ಕಿರುಕುಳಕ್ಕೆ ಬೇಸತ್ತು ಜಮೀನಿನಲ್ಲೇ ಗುಂಡಿ ತೋಡಿ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆ ರಾಜ್ಯಪಾಲರು ಸೇರಿ ಜಿಲ್ಲಾಧಿಕಾರಿಗಳಿಗೆ ಈ ನಾಲ್ಕು ಕುಟುಂಬಗಳಿಗೆ ಸಾಮೂಹಿಕ ದಯಾ ಮರಣಕ್ಕೆ ಅರ್ಜಿ ಕೇಂದ್ರ ಸಚಿವ ಕುಮಾರಸ್ವಾಮಿಗೂ ಕೂಡ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿರುವ ಕುಟುಂಬ

ಲೋ ಇಂದ ಹಿಡಿದು ಐ ಆರ್ ಆಫೀಸರ್ವರೆಗೂ ಎಲ್ಲ ಮಿನಿಸ್ಟ್ರು ಪರ್ಮಿಷನ್ ಕೊಟ್ರೇನೆ ಅವ್ರು ಕೆಲಸ ಮಾಡೋದು ಸರ್ ಮಿನಿಸ್ಟ್ರು ನಮ್ಮ ಕಡೆ ಇರೋರು ಅಂತ ಅಂದರೆ ಬಿಟ್ಟು ಕಳಿಸ್ತಾರೆ ನಮ್ಮ ಕಡೆ ಇರೋಲ್ಲ ಅಂದರೆ ಕೇಸ್ ಫೈಲ್ ಮಾಡಿ ಅವ್ರನ್ನ ಪಿಟ್ ಮಾಡ್ತಾರೆ ಸರ್ ಒಳಗಡೆಗೆ ಅವ್ರು ಹೇಳಿದ್ರೆ ಮಾತ್ರ ಕೇಸ್ ಅವ್ರಿಗೆ ಅವ್ರು ಪರವಾಗಿ ಕೆಲಸ ಮಾಡಿಕೊಡೋದು ಅವ್ರಿಗೆ ಆಪೋಸಿಟ್ ಇವರು ಅವ್ರಿಗೆ ಆಗ ಬರೋಲ್ಲ ಅಂದರೆ ಅವ್ರಿಗೆ ಏನು ಇದು ಮಾಡಬೇಕು ಅದು ಮಾಡಿ ಗತಿ ಮಾಡಿ ಕಳಿಸ್ತಾರೆ ಸರ್ ಸರ್ಕಾರ ಬಿಡ್ಸೋದಾದ್ರೆ ಎಲ್ಲರೂ ಒಂದ್ ಕಡೆಯಿಂದ ಬುಡ್ಸ್ಕೊಂಡ್ ಬರ್ಲಿ ಆ ತುದಿಂದ ಕೊನೆವರ್ಗು ಎಲ್ಲರೂ ಬಿಡ್ಸ್ಕೊಂಡ್ ಬರ್ಲಿ ಇಲ್ಲ ಅಂದ್ರೆ ನಮ್ಮಂದ್ ಮಾತ್ರ ಅವ್ರ ಅವ್ರ ಚಿಕ್ಕನ್ ದೊಡ್ಡ ಮಕ್ಕಳಗೋಸ್ಕರ ಎಡಕ್ಕೆ ಬಿಡ್ಸ್ಕೊಡಕ್ ಬೇಡ ನಾವು ಎಲ್ಲಾರು ತೀರ್ಸ ತಗೊಂಡ್ತ ಬಿಡೋಣ ಅವ್ರ ಮಾತ್ರ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ ಸರ್ ನಾವು ಯಾವ್ದೇ ಕಾರಣಕ್ಕೂ ಒಂದ್ ಚೂರು ಬಿಡ್ಕೊಡಲ್ಲ ಅವ್ರ ಕಡೆ ಅವ್ರಿಗೆ ಗೌರ್ಮೆಂಟ್ ಹೋದ್ರೆ ಬಿಡ್ಕೊಡೋಕ್ ರೆಡಿ ಇದೀವಿ ನಾವು ಆ ಕಡೆ ತುದಿಯಿಂದ ಚಿರು ಸ್ವಾಮಿ ಆಮ್ತರ ಏನೇನವ್ರೆ ಅವ್ರ ಕ್ರಷರು ಆ ಕಡೆಯಿಂದ ಲಕ್ಷ್ಮೀಪುರ ಗ್ರಾಮ ಐತೆ ಅಲ್ಲಿವರ್ಗೂ ಏನೇನೈತೆ ಅದೆಲ್ಲ ಬಿಡ್ಸ್ಲಿ ಅವಾಗ ನಾವು ಬಿಟ್ಕೊಡ್ತೀವಿ ನಾವು ಯಾವುದೇ ಅಡ್ಡಿ ಮಾಡಲ್ಲ ನಮ್ಗೆ ಏನೈತೆ ಒಂದು ಚೂರು ಬೇಡ ಬೇಡ ನಮ್ಮ ಹೆಸರು ಇರೋದು ಬಿಟ್ಬಿಟ್ಟು ನೀವು ಚೂರು ಮಾಡ್ಕೊಳ್ಳಿ ಆದ್ರೂ ಬಿಟ್ಟು ಅದ್ರ ಆ ಅವ್ರು ಚಲೂರ ಸ್ವಾಮಿ ಅವ್ರು ಆಪ್ತರೂ ಅಂದ್ಬಿಟ್ಟು ನಾವು ಅವ್ರ ಒಂದು ಇದು ಒಂದು ಅಡಿ ಜಾಗನ ಬಿಟ್ಕೊಡಲ್ಲ ಸರ್ ನಾವಿಲ್ಲಿ ಎಲ್ಲರೂ ಸತೋದ್ಮೇಲೆ ಮಾಡ್ಕೋಬೇಕಷ್ಟೇ ನಮ್ಮನೆಲ್ಲ ಸಾಯಿಸ್ಬಿಟ್ಟು ದಯ್ಯ ಮಾಡ್ಕೊಟ್ಬಿಟ್ಟು ಮಾಡ್ಕೋಬೇಕಷ್ಟೇ ಅಲ್ದೇನೆ ಅವ್ರಿಗೋಸ್ಕರನೇ ಒಂದೇ ಒಂದು ಚೂರು ಮಾಡಿಕೊಟ್ಟು ಅಧಿಕ ಅದಕ್ಕೆ ಅಧಿಕಾರಿಗಳೇ ಕಾರಣ ನಾವೇನು ನಮ್ಗೇನಾದರೂ ಅಧಿಕಾರಿಗಳು ಮಿನಿಷ್ಟೇ ಕಾರಣ ಸರ್ ಚಿಲ್ಘಟ್ಟೆ ಗ್ರಾಮ ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆ ಇಲ್ಲಿ ನಮಗೆ ನೂರ ಐದನೇ ಸಾವಿರ ನಂಬರಲ್ಲಿ ಪಿ ಎಡೆ ನಮ್ಮ ಅಜ್ಜಿ ಹೆಸರಲ್ಲಿ ಎರಡು ಎಕರೆ ಇಪ್ಪತ್ತೊಂಬತ್ತು ಗಂಟೆ ನಮ್ಮ ಹೆಸರಿಗಾಗಿದೆ ನಮ್ಮ ತಾತನ ಹೆಸರಲ್ಲಿ ಒಂದು ಎಕರೆ ಇಪ್ಪತ್ತೊಂಬತ್ತು ಗಂಟೆ ನಮ್ಮ ಹೆಸರಿಗಾಗಿದೆ ಇಲ್ಲಿ ನಾವು ನಮ್ಮ ಚೆನ್ನೆ ನಮ್ದು ಒಟ್ಟು ಕುಟುಂಬ ನಾವು ಒಂದು ಹದಿನೈದು ಜನ ಇದ್ದೀವಿ ಇಲ್ಲಿ ನಾವು ಬೆಳೆ ಬೆಳ್ಕೊಂಡು ತೋಟ ಮಾಡಿಕೊಂಡು ಎಲ್ಲ ಅಲೆ ಮೂವತ್ತು ನಲವತ್ತೈವತ್ತು ವರ್ಷದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ ಈಗ ಒಂದು ಆರು ಏಳು ವರ್ಷದಿಂದ ಯಾರೋ ಒಬ್ರು ಬಂದು ಈಗ ನಾನು ಹೇ ಜಮೀನು ನನಗೆ ಬರಬೇಕು ನಾನು ಮಾಡ್ತಾ ಇದ್ದೆ ನನಗೆ ಬೇಕು ನನಗೂ ಎರಡು ಎಕರೆ ಬೇಕು ಅಂತ ಚಲುವರಸ್ವಾಮಿ ಕಡೆಯವರು ಅವ್ರು ಚಿಕ್ಕಮ್ಮದ ಹುಡುಗನ ಮಕ್ಕಳು ಬಂದು ಕಳಿಸಿ ಗಲಾಟೆ ಮಾಡಿಸಿದ್ರು ಅದೆಲ್ಲ ದೊಡ್ಡ ವಿಷ್ಯೂ ಆಗಿ ಅವಾಗೆಲ್ಲ ಎಫ್ ಐ ಆರ್ ಆಗಿ ಅವಾಗಲೂ ಕೇಸ್ ತಗೋತಿರ್ಲಿಲ್ಲ ಸರ್ ಪೊಲೀಸ್ನವರು ಇದು ಮಾಡಿ ಅವೆಲ್ಲ ಫೋರ್ಸ್ ಮಾಡಿ ಎಫ್ ಐ ಆರ್ ಮಾಡಿ ಈಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಹಿಂಗಿದ್ದಾಗ ಮೊನ್ನೆ ಕೋರ್ಟ್ ಇತ್ತು ನಾವು ಕೋರ್ಟ್ ಇದ್ದಾಗ ನಾನು ಬೆಂಗಳೂರಿಂದ ಸಂಜೆ ನೈಟ್ ಬಂದೆ ಅವತ್ತು ಆರನೇ ತಾರೀಕು ಏಕಾಏಕಿ ಅವರು ಐದಾರು ಜನ ನಮ್ಮ ಚಿಕ್ಕಪ್ಪ ಸೋತೆಕಾಯಿ ನಡೆಯೋಕೆ ಈಗ ಏನು ನಮ್ಮ ಹೆಸರಲ್ಲಿ ಇದೆ ಜಮೀನು ಆ ಜಮೀನಲ್ಲಿ ಗಲಾಟೆ ಆಗಿರೋ ಜಮೀನು ಹಂಗೆ ಬಿಟ್ಟಿದ್ದೀವಿ ನಾವು ಅದು ನಂಗೆ ಇಡೀ ಕೋರ್ಟಲ್ಲಿ ಡಿಸಿಷನ್ ಬರೋವರೆಗೂ ಇರಲಿ ಅಂದ್ಬಿಟ್ಟು ಆ ಕಡೆ ಪಕ್ಕದಲ್ಲಿ ಏನು ನಮ್ಮ ಹೆಸರಿಗಿದೆ ಆ ಜಮೀನಲ್ಲಿ ನಾವು ಸೌತೆಕಾಯಿ ಬೆಳೆಯೋಕ್ಕೆ ರೆಡಿ ಮಾಡಿದ್ರು ನಮ್ಮ ಚಿಕ್ಕಪ್ಪ ಅದನ್ನೆಲ್ಲ ನಾವು ಅರ್ಧ ಹಾಕಿ ಎಲ್ಲರಿಗೂ ನಮ್ಮ ಚಿಕ್ಕಪ್ಪೀರ್ಗೆ ನಮ್ಮ ಅಜ್ಜಿದಿರ್ಗೆ ಎಲ್ಲರಿಗೂ ಕಚ್ಚಿ ಹೊಡೆದಿ ಎಲ್ಲರೂ ಮನೆಗೆಲ್ಲ ಸೀಟ್ ಮೇಲೆಲ್ಲ ಕಲ್ಲೆಲ್ಲ ಹೊಡೆದು ಅದು ಗಲಾಟೆ ಮಾಡಿ ಹೋಗಿದ್ದಾರೆ ಅದಾದಮೇಲೆ ನೈಟು ಅವರೇ ಹೋಗಿ ಕಂಪ್ಲೇಂಟ್ ಪೊಲೀಸ್ನವ್ರಿಗೆ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ ಜಸ್ಟ್ ಕಾಲ್ ಮಾಡಿ ಹೇಳಿದಾರೆ ಈ ಥರ ಗಲಾಟೆ ಮಾಡಿದ್ದೀವಿ ಸರ್ ರಿಯಾಕ್ಷನ್ ತಗೊಳ್ಳಿ ಅಂತ ಅವರು ಕ ಅಪ್ಪನಿಗೆ ಕಾಲ್ ಮಾಡಿ ಕರೆದಿದ್ದಾರೆ ಅಪ್ಪ ಹೋಗಿ ಸ್ಟೇಷನಲ್ಲಿ ನೈಟ್ ಮಾತಾಡಿದಾಗ ನೀನು ನೀನು ಹೇಳೋದಲ್ಲ ನಾನು ನಂಬೋಕ್ಕಾಗಲ್ಲ ನಾನು ಅಲ್ಲಿ ಬಂದು ಸ್ಥಳ ಮಾಜರ್ ಮಾಡ್ತೀನಿ ಅಂತ ಅಂತ ಅಂದರು ಅದು ಅದೇ ಸಮಯಕ್ಕೆ ನಾನು ಬೆಂಗಳೂರಿಂದ ಬಂದಿದೆ ಕೋರ್ಟ್ಗೆ ಹೋಗಬೇಕು ಅಂತ ಬಂದಾಗ ಕೇಳಿದ್ರು ಏನೇನಾಯಿತು ಹಿಂಗೆ ಹಿಂಗೆ ಅಂತ ಸರ್ ಹಿಂಗೆ ಹಿಂಗೆ ನಾವು ಬೆಳೆ ಬೆಳೆಯೋದಕ್ಕೆ ರೆಡಿ ಮಾಡಿದ್ವಿ ಎಲ್ಲ ಪೇಪರಲ್ಲಿ ಹರಿದು ಆ ಹಾಳು ಮಾಡಿ ಹಿಂಗೆ ಹೋಗಿದ್ದಾರೆ ಅಂದರೆ ಇದೇ ಜಾಗ ಅದಕ್ಕೆ ಏನು ಸಾಕ್ಷಿ ನೀನು ಇದು ಮೂವತ್ತ್ ನಾಲ್ಕು ವರ್ಷದಿಂದ ಮಾಡ್ತೀರಾ ಎರಡು ಮೂರು ತಿಂಗಳಿಂದ ಮಾಡಿರೋದು ನೀನು ಇದು ಅವ್ರು ಮಾಡ್ತಾ ಇರೋದನ್ನು ನೀನು ಕಿತ್ಕೊಂಡು ಮಾಡ್ತಾ ಇದ್ದು ದಬಾಯಿಸ್ಕೊಂಡು ಮಾಡ್ತಾ ಇರೋದು ನೀನು ಖಾಲಿ ಮಾಡಿಸ್ಬಿಡ್ತೀನಿ ಈ ಊರ್ ಬಿಟ್ಟು ಓಡಿಸ್ಬಿಡ್ತೀನಿ ನಾ ಈ ಮನೆಯಲ್ಲಿ ಯಾರು ಇರೋ ಕೊಡೋದು ಒಲ್ದಲ್ಲಿ ಕಾಲಿಡ್ದು ಮಾಡ್ತೀನಿ ಬಾರಮ್ಮ ಕಂಪ್ಲೇಂಟ್ ಕೊಡು ಅಂತ ಅವ್ರ ಅವ್ರಿಗೆ ಹೇಳಿ ಕುಮ್ಮ ಕೊಟ್ಕೊಂಡು ಬನ್ನಿ ಅಂದ್ಬಿಟ್ಟು ಸ್ಟೇಷನ್ ಕರ್ಕೊಂಡು ಹೋದ್ರು ಅವತ್ತು ನಾವು ಕೋರ್ಟ್ ಇತ್ತು ಕೋರ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಈ ಥರ ಆಗೈತಲ್ಲ ನಮ್ಗೆ ಏನು ಆ್ಯಕ್ಷನ್ ತಗೊಳ್ಳಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ಕೆ ನಾವು ಸ್ಟೇಷನ್ಗೆ ಹೋದ್ವಿ ಅವ್ರಿಗಿಂತ ಮುಂಚೆ ನಾನು ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಅಜ್ಜಿಯರಿಗೆಲ್ಲ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ನನ್ನ ಕಂಪ್ಲೇಂಟ್ ಕೊಡೋಕೆ ಅಂತ ಹೋದೆ ಆ ಅಲ್ರೆಡಿ ಆ ಕಡೆ ಬಂದು ಕೂರಿಸ್ಕೊಂಡಿದ್ರು ನಾನು ಕಂಪ್ಲೇಂಟ್ ಕೊಡೋಕ ಹೋದಾಗ ನನ್ನನ್ನು ಮತ್ತೆ ನಮ್ಮ ಚಿಕ್ಕಪ್ಪನ ಸೆಲ್ಳಿ ಹಾಕಿ ಅನ್ಬಿಟ್ಟು ಸೆಲೆಳ್ಳಿ ಒಂದು ಅವರು ಕೂರಿಸ್ಬಿಟ್ರು ಆಮೇಲೆ ನಮ್ಮ ಚಿಕ್ಕಪ್ಪನ್ನ ಬೈದೇ ಏನೈತೆ ನಿನ್ನ ಜಾಗ ಪ್ರೂವ್ ಮಾಡ್ಕೊಂಬಾ ನಿನ್ನ ವದ್ದೊಳಗೆ ಹಾಕೊಡ್ತೀನಿ ಲೋಪರ್ ನನ್ನ ಮಗನ ಅಂತ ಇಂದ ಬೈದಿ ಎಸ್ ಐ ಆಚಿಗೆ ಕಳಿಸ್ಬಿಟ್ರು ಅದಾದ್ಮೇಲೆ ನನ್ನ ಇನ್ನೂ ಅಲ್ಲೇ ಕೂರಿಸ್ಕೊಂಡಿದ್ರು ಒಂದು ಅವರು ತಿರ್ಗ ಅದಾದ್ಮೇಲೆ ನನ್ನ ಕರೆದ್ಬಿಟ್ಟು ಏಯ್ ಇದೇ ಲಾಸ್ಟ್ ನೀನು ಏನಾರು ಈ ಕಡೆ ಬಂದ್ರೆ ಜೈಲಿಕೆ ನೀನು ಕಣ್ಣು ಕಾಣ್ರೆ ನಾನು ಕಣ್ಣು ಕಾಣಿಸಿದ್ರೆ ನಿನ್ನ ಹಾಕಿ ಹಾಕೊಡ್ತೀನಿ ನೀವು ಜೇ ಏನೈತೆ ಏನಾಯ್ತು ಅದು ಪ್ರೂವ್ ಮಾಡ್ಕೊ ಬನ್ನಿ ಅಂತ ನಮಗೆ ಚಿತ್ರ ಹಿಂಸೆ ಕೊಟ್ಟು ಆಚೆ ಕಡೆ ಕಳಿಸಿದ್ರು ಯಾರು ಪಿ ಎಸ್ ಐ ಸರ್ ಇದೆಲ್ಲ ಚೆಲ್ವರಾಯ ಸುಮ್ಮನೆ ಕುಮ್ಮಕ್ಕ ಕೊಟ್ಟು ಪೊಲೀಸ್ನವರಿಗೆಲ್ಲ ಹೇಳ್ಕೊಟ್ಟು ಈ ಥರ ಮಾಡಿಸ್ತಾ ಇದ್ದಾರೆ ಸರ್ ಫುಲ್ ಕಿರುಕುಳ ಆಗ್ತಾ ಇದೆ ಸರ್ ನಾವು ಅವರು ಸೋತಿದ್ದಾಗಲೇ ನಮ್ಗೆ ಆರೋಸ್ ಇದೇ ತರ ಹಿಂಸೆ ಕೊಟ್ಟಿದ್ರು ಇದೇ ತರ ನಮ್ಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ರೆ ನಾವೆಲ್ಲ ಆತ್ಮಹತ್ಯೆನೋ ಇಲ್ಲ ವಿಷಕ್ಕೆ ಒಟ್ಟಿಗೆ ವಿಷ ಕೊಟ್ಬಿಟ್ಟು ನಮ್ಮ ಮರಿ ಮಕ್ಳೆಲ್ಲ ಸತ್ತೋಗ್ತೀವಿ ಸರ್ ನಾವ್ ನಾವಂತ ಇರಲ್ಲ ಈಗ ಚಲೋ ವಯಸ್ಸು ಇನ್ನಿಷ್ಟು ಎದುರು ಹಾಕೊಂಡು ನಾವು ಬದಕಾಗಲ್ಲ ಸರ್ ಇಷ್ಟು ಒಂಟಿ ಮನೆ ನೈಟ್ ಹೊತ್ತೆಲ್ಲ ಬಂದು ಸೀಟ್ ಮೇಲೆ ಕಲ್ಲು ಹೊಡಿಯೋದು ಅವ್ರ ಕಡವ್ರು ಬಂದು ಏ ಮನೆ ಕಾಲಿ ಮಾಡ್ತೀನಿ ಬಾ ಆಚೆಗೆ ಅಂತ ಇದ್ ಮಾಡೋದು ದೌರ್ಜನ್ಯ ಮಾಡ್ತಾರೆ ನಾವು ಐಟು ಒಂಟಿ ಮನೆ ಇರೋದಿಲ್ಲಿ ನಾವು ಬದುಕಕ್ಕೆ ಆಯ್ತಿಲ್ಲ ಸರ್ ನಾವು ಅವರು ನಮಗೆ ಎಲ್ಲರೂ ಬಿಟ್ಟು ಏನಾರು ಮಾಡಿಸಿಲ್ಲ ಅವರೇ ಏನಾರು ಮಾಡಿಸ್ಬಿಡ್ಲಿಲ್ಲ ನಮಗೆ ದಯಮಾಣ ಕೊಟ್ಬಿಟ್ರೆ ಹೇಳೋದು ಸರ್ ನಮ್ಮ ಹೆಸರು ಅರುಣ್ ಅಂತ ಸರ್ ಸರ್ ನಾಮಂಗ್ಲ ತಾಲೂಕು ಒಣಕೆರೆ ಹುಬ್ಳಿ ಜೇಟ ಗ್ರಾಮದಲ್ಲಿ ಆ ನೂರೈದನೇ ಸರ್ವೆ ನಂಬರ್ ಅಲ್ಲಿ ನಾನೂರ ಐವತ್ತು ಎಕರೆ ಜಮೀನ್ ಇದೆ ಸರ್ ಅದರಲ್ಲಿ ಆಲ್ಮೋಸ್ಟ್ ಎಲ್ಲಾ ಜನನೂ ಮಾಡ್ಕೊಂಡಿದ್ದಾರೆ ನಮ್ಮ ಊರಲ್ಲಿ ಅರ್ಧ ಪರ್ಸೆಂಟ್ ಜನ ಒತ್ತುವರಿ ಮಾಡಿದ್ದಾರೆ ಅವರನ್ನೆಲ್ಲ ಬಿಟ್ಟು ಇಲ್ಲಿ ನಮ್ಮ ಜಮೀನಲ್ಲಿ ಐವತ್ತು ವರ್ಷದಿಂದ ನಾವು ಅನುಭವದಲ್ಲಿದ್ದೀವಿ ಬಂದು ಇಲ್ಲಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಏನ್ ಸುಮ್ನೆ ಏಕಾಏಕಿ ಕೆಲಸ ಮಾಡಂಗಿಲ್ಲ ಜಮೀನಲ್ಲಿ ಬರೋಣ ನಾ ಮಾಡೋ ಬೆಳೆ ಎಲ್ಲ ಕೂದಕನ ಲಾಸ್ ಹಾಕನಾ ಮನೆ ಒಳಗೆ ಹೋದ್ರೆ ಸೀಟ್ ಮನೆ ಆದ್ರಿಂದ ಅದ್ರ ಮೇಲೆ ತೂರ್ತಾರೆ ಸೀಟ್ ಎಲ್ಲ ತೂತಾಗಿದೆ ಅದಕ್ಕೆ ಯಾರು ನ್ಯಾಯ ಕೊಡ್ಸಾರ್ ಸರ್ ಸ್ವಾಮಿಗೌಡ್ರು ಕುಮ್ಮಕ್ಕಿದೆ ಅದ್ರ ಧೈರದ ಮೇಲೆ ಸರ್ ಈ ತರ ಮಾಡ್ತಾ ಇರೋದು ಅವ್ರ ಚೆಲೋರಾಯ್ ಸ್ವಾಮಿಗೌಡ್ರು ಸರ್ ಈ ತರ ಸಪೋರ್ಟ್ ಇದೆ ಏನೋ ಪೊಲೀಸ್ನವ್ರು ಸರ್ ಬಂದು ಏಕಾಏಕಿ ಕಂಪ್ಲೇಂಟ್ ಕೊಟ್ಟಿಲ್ಲ ಏನಿಲ್ಲ ಏಕಾಏಕಿ ಸ್ಥಳಕ್ ಬತ್ತಾರೆ ಸರ್ ಬಂದು ಹೊಡೆದಿರಾ ನೀ ಮಾಡಿದಿರಾ ನಿಮ್ ಜಮೀನ್ ಅಲ್ಲ ನಿಮ್ ಅನುಭವದಲ್ಲಿ ಇಲ್ಲ ನೀವು ನೆಟ್ಟಿರೋ ತೆಂಗಿನ ಸಸಿ ಇದೆ ಬಾಳೆ ಗಿಡ ಇದೆ ಎಲ್ಲಾ ತಗ ಕಾಣಿಸ್ತದೆ ನಾವ್ ಕೆಲಸ ಮಾಡ್ದೆಲ್ಲ ಸಿ ಸಿ ಕ್ಯಾಮ್ ಬೈ ಭಯ ತಡಿನ ಸಿ ಸಿ ಕ್ಯಾಮ್ರಾ ಇಟ್ಟಿದೀವಿ ಸರ್ ಆದ್ರೂನು ಆತರ ಹೊಟ್ಟೆ ಹೊರಿಸ್ತಾ ಇದ್ರ ನಮ್ಗೆ ಕಲ್ಲು ಸೀಟ್ ಸೀಟ್ ಎಲ್ಲಾ ತೂತಾಗಿದೆ ಪೊಲೀಸ್ನವ್ರು ಬಂದ್ರೆ ಸಾಕು ನಾವ್ ಏನ್ ಹೇಳ್ತಾರೀ ನಮ್ ಬೆಳೆ ಲುಕ್ಷನ್ ಆಗಿರೋದು ಹೇಳ್ತಾ ಇದ್ರು ಅವ್ರು ಅದ್ರಲ್ಲಿ ಲೆಕ್ಕಕ್ ತಗೊಳಲ್ಲ ಅವ್ರ ಏನಾರ ಹೇಳಿದ್ರೆ ಬಂದ್ರ ಕಂಪ್ಲೇಂಟ್ ಕೊಡಿ ಅಂತಾರೆ ಎದುರುಗಡೆ ಹೋದ್ರೆ ನಾವು ಕಂಪ್ಲೇಂಟ್ ಕೊಡೋಣ ಅಂತ ಅವ್ರನ್ನ ಕೂರಿಸ್ಕೊಂಡು ಮುಂದೆಗಡೆ ನಮ್ಮನ್ನ ಹೋಗ್ತೀನಿ ನೀ ದಾಖಲಾತೀನ ನಾವು ಐದ್ ಎಕಡೆ ಆಗಿರೋದ್ನ ಆಲ್ರೆಡಿ ಕೊಟ್ರುನು ಅದು ಲೆಕ್ಕಕ್ಕಿಲ್ಲ ಹೋಗ್ತಾನಿ ನಿಮ್ ದಾಖಲಾತಿನ ಅಂತಾರೆ ಏನು ಆಗಿಲ್ಲ ಏನಿಲ್ಲ ಅವ್ರನ್ನ ಕೂರಿಸ್ಕೊಂಡು ನಮ್ ಕಡೆ ಅವ್ರನ್ನ ನಮ್ಮ ಭಾವನ ಮಗನ ಹೋಗ್ಲಾಕ್ ಹಾಕ್ತಾರೆ ಕಂಪ್ಲೇಂಟ್ ಕೊಡಕೋದರ್ನ ಈಸ್ಕೊಳ್ದಾನೆ ಅವ್ರ ಕಂಪ್ಲೇಂಟ್ ಮದ್ಲಿಸ್ಕೊಂಡು ಎಫ್ ಐಆರ್ ಹಾಕಿ ಈಗ ನಮ್ ಕಂಪ್ಲೇಂಟ್ ಈಗ ನೆನ್ನೆ ತಗೊಂಡಿದ್ದಾರೆ ಅಂತ ಈಗ ನಾವ್ ಏನ್ ಆಗಲ್ಲ ಸರ್ ಇದ್ ಹೋರಾಟ ಗಂಟೆ ಎಷ್ಟ ದಿನ ಗಂಟೆ ಏಳು ವರ್ಷದಿಂದನೂ ನಡೀತಿದೆ ಮದ್ಯ ಎಲ್ಲ ಬೆಳೆ ಮಾಡಕ್ ಬಿಟ್ಬಿಟ್ಟು ಈಗ ಮೇಲೆ ಇವ್ರ್ ಮೇಲೆ ತುಂಬಾ ಟಾರ್ಚರ್ ಆಗಿದೆ ನಮಗೆ ಈಗ ಅದಕ್ಕೆ ಏನು ಮಾಡಕಲ್ಲ ಸರ್ ಈಗ ಅವ್ರ ಕಡೆಯಿಂದನೇ ಇದಾಗ್ಬಿಡ್ಲಿ ದಯಮರಣ ತಗೊಂಡ್ ನಾವು ಯಾರು ಇರಲ್ಲ ಸರ್ ನ್ಯಾಯ ಬೇಕು ಸರ್ ನಮ್ಗೆ ಸರ್ ಅಷ್ಟೇ ಮಾಡೋದ್ ದಯಾಮರಣ್ ನಮ್ಗೆ ಅಂಡ್ ಕಾಲದ ನಾವ್ ಆಡಿದ್ವಿ ಈಗ ಬಂದು ಸ್ವಾಮಿ ಕಡೆಯಿಂದ ಬಂದಿ ನಮ್ಗೆ ತೊಂದರೆ ಕೊಡ್ತಾರೆ ಇಲ್ಲಿ ಇರ್ಗಾಕೆ ನಮ್ಮ ಕೊಡುಗ ಬಿಡೋದಿಲ್ಲ ನಾವು ಏನಾರು ಮಾಡ್ಕೊಂಡು ಹೋಗ್ಬೇಕು ಊರು ಬಿಡ್ಸ್ ಕಳ್ಸಕ್ ಮಾಡತಾವ್ರಿ ಯಾರು ಊರವರು ಮರಿಗೋಡ ಮಂಜುಳ ಚಂದ್ರ ಇಲ್ಲಿ ನಮ್ದು ಜಮೀನು ನಾವು ಮಾಡಿದೋ ಅಂತ ಬಂದು ಪೈಪ್ ಕುದ್ ಹಾಕೋದು ಮತ್ತೆ ಪೈಪ್ ಏನೋ ಹುರಿದಾಕ್ ಬಿಟ್ರು ವಾಲ್ಕ ಸೋಸಿಂದ ಹಾಡಕ್ ಮಾಡಿದ್ದೋ ಏನೋ ಕಿತ್ತಿ ಹಾಸ್ಬಿಟ್ಟವ್ರೆ ಎಲ್ಲಾನು ಮಾಡಿದ್ರು ಸ